ಶಾಸಕ ಕೆ ವೈ ನಂಜೇಗೌಡರ ದುರಾಡಳಿತ ಮಿತಿ ಮೀರಿತು ಹಣ ಮಾಡುವ ದಂಧೆಯಲ್ಲಿ ತೊಡಕಿದ್ದಾರೆ ಆರ್ ಪ್ರಭಾಕರ್ ಟೀಕಾ ಪ್ರಹಾರ ಮಾಲೂರು ಶಾಸಕ ಕೆ ವೈ ನಂಜೇಗೌಡರ ದುರಾಡಳಿತ ಮಿತಿ ಮೀರಿತು ಕ್ಷೇತ್ರ ಯಾವುದೇ ಅಭಿವೃದ್ಧಿ ಕಾಣದೆ ಮರೀಚಿಕೆಯಾಗಿದ್ದು ಶಾಸಕರು ಹಾಗೂ ಅಧಿಕಾರಿಗಳು ಹಣ ಮಾಡುವ ದಂಧೆಯಲ್ಲಿ ತೊಡಗಿದ್ದಾರೆ ಎಂದು ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷ ಆರ್ ಪ್ರಭಾಕರ್ ಟೀಕಾ ಪ್ರಹಾರ ನಡೆಸಿದರು ಪಕ್ಷದ ಕಚೇರಿಯಲ್ಲಿ ಶುಕ್ರವಾರ ಪಕ್ಷದ ಮುಖಂಡರುಗಳೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಮಾಲೂರು ಕ್ಷೇತ್ರದ ಅಭಿವೃದ್ಧಿಗೆ ಮೂರು ಸಾವಿರದ ನಾನ್ನೂರು ಕೋಟಿ ತೊಂದಿರುವುದಾಗಿ ಹೇಳಿಕೊಂಡಿರುವ ಶಾಸಕರು ಕನಿಷ್ಠ ಮಾಲೂರು ಕ್ಷೇತ್ರದ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿಲ್ಲವೆಂದು ಆರೋಪಿಸಿದರು ಕೋಲಾರ ಚಿಕ್ಕಬಳ್ಳಾಪುರ ಡೈರಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿರುವ ಬಗ್ಗೆ ಆರೋಪ ಇಡಿ ದಾಳಿ ನಂತರ ಸಾಬೀತಾಗಿದ್ದು ನಿಮ್ಮ ನಿರ್ದೇಶಕರುಗಳೇ ನೇಮಕಾತಿಯಲ್ಲಿ ಹಣ ಪಡೆದಿರುವ ಬಗ್ಗೆ ತಪ್ಪು ಒಪ್ಪಿಗೆ ನೀಡಿದ್ದಾರೆ ಇದರ ಬಗ್ಗೆ ರಾಜ್ಯಪಾಲರಿಗೆ ವರದಿ ಸಲ್ಲಿಸಲಾಗಿದೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿತ್ತು ಇದುವರೆಗೆ ಕ್ರಮ ಕೈಗೊಂಡಿಲ್ಲವೆಂದು ದೂರಿದ್ರು ಯಾವ ಇಲಾಖೆಯಲ್ಲಿ ಆದರೂ ಸಹ ನೀವು ಹೇಳ್ತೀರಿ ನಾವು ಬಡವರು ನಾನು ರೈತ ನಾನು ಬಡವರ ಮಗ ನನಗೆ ಈ ತಾಲೂಕಿನಲ್ಲಿ ಆಶೀರ್ವಾದ ಮಾಡಿದರೆ ನಾನು ಜನರಿಗೋಸ್ಕರ ಇದ್ದೀನಿ ಮೂರು ಸಾವಿರದ ನಾನೂರು ಕೋಟಿ ದುಡ್ಡು ತಗೊಂಡ್ ಅಂತ ಹೇಳ್ತಾರೆ ಈ ತಾಲೂಕಿಗೆ ಮೂರು ಸಾವಿರದ ನಾನೂರು ಕೋಟಿ ನೀವು ಎಲ್ಲಿ ಹಾಕಿದ್ದೀರಿ ಹೋಗ್ಲಿ ನಮಗೆ ಆ ರಸ್ತೆ ಗುಂಡಿಗಳಾರು ಮುಚ್ಚಿಕೊಡಿ ಆ ರಸ್ತೆ ಗುಂಡಿಲ್ ಮುಚ್ಚಿದ್ರೆ ನಮ್ ಜನ ಓಡಾಡ್ಲಿಕ್ಕೆ ಆ ಧೂಳಿಂದ ಆಗ್ಲಿ ಮತ್ತು ಆ ಬೈಕ್ನಿಂದ ಬಿತ್ತು ಕಾಲು ಕೈ ಮುರ್ಕೊಳ್ಳದಾರು ತಪ್ಪುತ್ತೆ ಹೊಸೂರು ರಸ್ತೆ ನಿಮ್ಮ ನಿಮ್ಮ ಕುಟುಂಬದವರೇ ಮಾಡಿದ್ದು ಆದ್ರೆ ನೀವೇಳ್ ಶಿವಮೊಗ್ಗದವರು ಕಂಟ್ರಾಕ್ಟ್ರು ಅಂತ ಬರೀ ಶಿವಮೊಗ್ಗದವರು ಕಂಟ್ರಾಕ್ಟ್ ಅಷ್ಟೇ ಆದ್ರೆ ಮಾಡಿದ್ದು ನಿಮ್ಮ ಮಗಾಸ್ವಾಮಿ ರಸ್ತೆ ಹಾಕಲಿದ್ದೀರಿ ಇಲ್ಲಿವರೆಗೂ ಪ್ರಾರಂಭ ಮಾಡಿದಂಥ ರಸ್ತೆ ಇಲ್ಲಿವರೆಗೂ ಉದ್ಘಾಟನೆ ಆಗಲೇ ಇಲ್ಲ ಚಿಕ್ಕ ತಿರುಪತಿಗೆ ರಸ್ತೇನೆ ಇಲ್ಲ ಇಂತಹ ಸಂದರ್ಭದಲ್ಲಿ ತಾವು ದೊಡ್ಡ ಕೆರೆಗೆ ಮೂವತ್ತು ನಾಲ್ಕು ಕೋಟಿ ಹಣ ಹಾಕಿದ್ದೀರಲ್ಲ ತುಂಬಾ ಸಂತೋಷ ನಮ್ಮ ಮಾಧುವಿನ ದೊಡ್ಡ ಕೆರೆಯ ಮೇಲೆ ನಿಮಗಿರುವಂತಹ ಪ್ರೀತಿ ವಾತ್ಸಲ್ಯ ನಾವು ಕೊಂಡಾಡಬೇಕು ನಾಲ್ಕು ಕೋಟಿನ ಗ್ಲೋಬಲ್ ಟೆಂಡರ್ ಮಾಡಬೇಕಾಗಿತ್ತು ಪಾರ್ಟ್ ವೈಸ್ ಪಾರ್ಟ್ ವೈಸ್ವರೆ ಕೋಟಿಗೆ ಯಾಕೆ ಮಾಡಿಕೊಂಡಿದ್ದೀರಿ ಇದು ಆಂಧ್ರ ಮೂಲದವರು ಮಾಡ್ತಾರಂತ ಇರುವಂತ ಕೆರೆ ಅಭಿವೃದ್ಧಿ ಅವರ ಆಂಧ್ರ ಮೂಲದವರ ಹೆಸರು ತಮ್ಮದು ಇಲ್ಲಿ ಡೆವಲಪ್ಮೆಂಟ್ மண்ணு செல்லது அந்த அழைய கல்லு கெரகே கட்டுவது கட்டை கட்டுவது அது இவெல்லாம் நோட் மாதூர் கேரையா நோட் நோட்பா தயமாடி நோட் நம்ம ஜனே தெளு ஏன அபிவ் அந்த ஏன மாது அபிவிருத்தி அந்த சன்மான நஞ்சவு ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ಪದಾಧಿಕಾರಿಗಳಾದ ಬಿಆರ್ ವೆಂಕಟೇಶ್ ಅಂಬರೀಶ್ ರೆಡ್ಡಿ ವೆಂಕಟೇಶ್ ಗೌಡ ತಿಪ್ಪಯ್ಯ ಮೀನಹಳ್ಳಿ ಮುನಿರಾಜು ಪುರಸಭೆಯ ಅಧ್ಯಕ್ಷ ಬಾನುತೇಜ ಮುಂತಾದವರು ಉಪಸ್ಥಿತರು